ಎಲ್ರಿಗೂ ನಮಸ್ಕಾರ. ಹೋದ ವಾರ ಹೇಳ್ದಂಗ ಈ ಮೂವಿಯ ಒಂದನೇ ಭಾಗ ಹೇಳಿತ್ತು. ಈಗ ಈ ಮೂವಿಯ ಎರಡನೇ ಭಾಗನ ಹೇಳಕ್ ಬಂದೈತಿ. ಆ ಎರಡನೇ ಭಾಗದ ವಿವರಣೆ ಇವತ್ತ ನೋಡಕ್ ಹೋಗುನು ಬರ್ರಿ. ಹಂಗ ಪ್ರತಿ ವಿಡಿಯೋದಾಗ ಹೇಳುವಂಗ ಇಲ್ಲಿಯೂ ಕೂಡ ಯಾರ ಯೂಟ್ಯೂಬ್ದಾಗ ನೋಡಾಕತ್ತೀರಿ ಸಬ್ಸ್ಕ್ರೈಬ್ ಮಾಡ್ಕೊರಿ, ಫೇಸ್ಬುಕ್ದಾಗ ನೋಡಾಕತ್ತವ್ರು ಫಾಲೋ ಮಾಡ್ಕೊರಿ, ಹಂಗ ಎರಡು ಕಡೆ ಲೈಕ್ನು ಮಾಡ್ರಿ. ಬರ್ರಿ, ತಡ ಮಾಡಲ್ದ ಮೂವಿ ಏನೈತಿ ಅಂತ ನೋಡ್ಕೊಂಡ್ ಬರೋನು ನಡ್ರಿ. ಫಸ್ಟ್ ತೋರ್ಸೋದು ಏನಪ್ಪಾ ಅಂದ್ರ ರಾಜಮಾತಾ ತೋರಿಸ್ತಾರೆ. ರಾಜಮಾತಾ ಒಂದ ಯಾಗವನ್ನ ಮಾಡ್ತಿರ್ತಾಳು. ಆ ಯಾಗದಾಗ ಆ ಒಂದ್ ಯಾಗ ಅಂದ್ರೆ ಒಂದು ಪದ್ಧತಿ ರೀ ಅದು. ಆ ಪದ್ಧತಿ ಒಳಗ ಒಮ್ಮೆ ತಲೆ ಮ್ಯಾಗ ಒಂದ್ ಬುಟ್ಟಿ ಇಟ್ಕೊಂಡ ಅದ್ರೊಳಗ ಬೆಂಕಿ ಕಂಡ ಹಾಕೊಂಡ ನಡ್ಯಾಕ್ ಹತ್ತಿರಂದ್ರ ಆ ನಡ್ಯಾವ್ರ ಕಾಲ್ ನಿಂದಿರಬಾರ್ದು, ನಿತ್ರ ಆ ಒಂದ್ ರಾಜ್ಯಕ್ಕೆ ಅಪಶಕುನ ನಂಬಿರ್ತಾರು. ಹಿಂಗ ಎಲ್ಲಾ ಮಾಡ್ಕೊಂಡು ಉತ್ಸವ ನಡೀತಿರ್ತೈತಿ. ಉತ್ಸವ ನಡೆಯುವಾಗ ಏನಾಕೈತಿಪ್ಪ ಅಂದ್ರೆ ಒಂದ್ ಆಣಿ ಅದಕ್ಕ ಮದ ಏರ್ತತಿ. ಮದ ಏರಿ ಆ ರಾಜಮಾತನ ಕಡೆ ಬರ್ತಿರ್ತತಿ. ಆ ಅಷ್ಟ್ರೊಳಗ ನಮ್ಮ ಬಾಹುಬಲಿ ಬಂದ ಆ ಒಂದ್ ಆನಿನ ಅಂದ್ರೆ ರಥವನ್ನ ತಗೊಂಡ್ ಬರ್ತಾನ. ತಗೊಂಡ್ ಬಂದ ಅದ್ರೊಳಗ ಗಣಪತಿ ವಿಗ್ರಹ ಇರ್ತತಿ. ಆ ಒಂದ್ ರಥವನ್ನು ತಗೊಂಡ್ ಬಂದ ಆ ಒಂದು ಆನಿಗೆ ಬಡ್ಯಾನ. ಆನಿ ಮದ ಎಲ್ಲ ಇಳ್ದ ಶಾಂತ ಆಕತ್ರಿ. ಇಲ್ಲಿಗೆ ಮತ್ತ ಆ ಒಂದು ಯಾಗ ಸಂಪೂರ್ಣವಾಗಿ ಯಶಸ್ವಿಯಾಗಿ ಪೂರ್ತಿ ಆಕತಿ. ಹಂಗ ಇನ್ನು ಮತ್ ಮುಂದಿನ ಸೀನ್ದಾಗ ರಾಜಮಾತಾ ಈ ಬಾಹುಬಲಿಯನ್ನ ಕರೆಸಿ ಏನ್ ಹೇಳ್ತಾಳಪ್ಪ ಅಂದ್ರ, ಇನ್ನು ಮ್ಯಾಗ ನೀ ಸ್ವಲ್ಪ ದೇಶ ಪರ್ಯಟನೆ ಮಾಡಕ್ ಹೋಗು, ಅಂದ್ರ ಸ್ವಲ್ಪ ಪ್ರಜೆಗಳ ಮಧ್ಯೆ ಅಡ್ಡಾಡು, ಯಾರಿಗೆ ಏನ್ ಕೊರತೆ ಐತಿ ಗೊತ್ತಾಕತಿ ಅಂತ ಹೇಳ್ತಾಳು. ಅದಕ್ಕ ಕಟ್ಟಪ್ಪನನ್ನ ಜೋಡ್ ಕರ್ಕೊಂಡು ಹೋಗತ್ ಹೇಳ್ತಾಳು. ಬಾಹುಬಲಿ ಇದ್ದವ ಕಟ್ಟಪ್ಪನ ಜೋಡ್ ತಗೊಂಡ ಒಂದು ಪರ್ಯಟನೆ ಮಾಡಕತ್ ಹೇಳಿ ಒಂದ್ ಹೊಕ್ಕಾನು. ಎಲ್ಲಿ ಹೊಕ್ಕಾನಪ್ಪ ಅಂದ್ರ ಇನ್ನು ಹೋಗುದ ಬಾಹುಬಲಿ ಮತ್ತು ಕಟ್ಟಪ್ಪ ಸೇರಿ ಅಂದ್ರ ಕುಂತಲ ರಾಜ್ಯ ಇರ್ತೈತ್ರಿ, ಆ ರಾಜ್ಯಕ್ಕ ಹೊಕ್ಕಾನು. ಆ ಒಂದ್ ರಾಣಿ ಅಂದ್ರ ಆ ಒಂದ್ ದೇವಸೇನಾ ಆ ಒಂದು ದೇಶದ ರಾಜ್ಕುಮಾರಿ ಇರ್ತಾಳ್ರಿ. ಆ ರಾಣಿ ಮ್ಯಾಗ ಅಟ್ಯಾಕ್ ಮಾಡಕ್ ಬರ್ತಾಳ. ಅಟ್ಯಾಕ್ ಮಾಡಕ್ ಬಂದ್ ಬಳಕ ರಾಜ್ಕುಮಾರಿ ದೇವಸೇನ ಅವ್ರನ್ನೆಲ್ಲರನ್ನು ಬಡದ ಬಂದಿ ಮಾಡ್ಕೊಂಡ ತನ್ನ ಅರಮನೆಗೆ ಅಂದ್ರ ಬಂದಿ ಖಾನೆದಾಗ ಹಾಕ್ತಾಳ್ರಿ. ಅವಾಗ ಈ ಒಬ್ಬ ಕಟ್ಟಪ್ಪ ಇದ್ದವ ಬಾಹುಬಲಿಗೆ ಏನ್ ಹೇಳ್ತಾನಪ್ಪ ಅಂದ್ರ, ಇವ ಮಂದ ಬುದ್ಧಿ ಅದಾನು, ಅಂದ್ರ ಇವಂಗ ಬುದ್ಧಿ ಇಲ್ಲ, ಅದ್ರ ಸಂಬಂಧ ಮನ್ಯಾನವ್ರು ಹೊರಗೆ ಹಾಕ್ಯಾರು ಅಂತ ಹೇಳ್ತಾನು. ಇದನ್ನೆಲ್ಲ ತಿಳ್ಕೊಂಡ ದೇವಸೇನೆ ಏನ್ ಮಾಡ್ತಾಳ ಅಂದ್ರ, ಇವ್ ನಮ್ಮ ಅಟ್ಲೀಸ್ಟ್ ಬಾಗ್ಲಾ ಕಾಯಕ್ರೆ ಅಕ್ಕನು ನಡ್ರಿ ಅಂತ ಹೇಳಿ ಕರ್ಕೊಂಡ ಕಟ್ಟಪ್ಪ ಮತ್ತು ಬಾಹುಬಲಿನ ಇಬ್ಬರನ್ನು ಕರ್ಕೊಂಡ ತನ್ನ ಅರಮನೆಗೆ ಹೊಕ್ಕಾಳ್ರಿ ರಾಜ್ಕುಮಾರಿ ದೇವಸೇನ. ನಮ್ಮ ಬಾಹುಬಲಿ ಇದ್ದವ ಮಂದ ಬುದ್ಧಿ ಅಥವಾ ಬುದ್ಧಿ ಇರಲ್ದವ್ರ ಜೊತೆ ನಾಟಕ ಮಾಡ್ತಿರ್ತಾನು. ಹಿಂಗ ಇರುವಾಗ ಒಂದ್ಸಲ ಕುಮಾರವರ್ಮ ಅಂತ ಹೇಳಿ ಅಲ್ಲಿ ಒಬ್ಬ ಮತ್ತೊಬ್ಬ ರಾಜ್ಕುಮಾರ್ ಇರ್ತಾನು. ಆ ಕುಮಾರವರ್ಮಗ ದೇವಸೇನ ಬಂದು ಏನ್ ಹೇಳ್ತಾಳಪ್ಪ ಅಂದ್ರೆ, ಹೊಲದಾಗ ಕಾಡ್ ಹಂದಿಗಳು ಹಾವಳಿ ಭಾಳ ಆಗೈತಿ, ಅದ್ರ ನಾಳೆ ಹರಿಯಾವತಿ ಕೊಲ್ಲಾಕ್ ಹೋಗ್ಬೇಕು, ತಯಾರಾಗತ್ ಹೇಳ್ತಾಳು. ಅದ್ರೊಳಗ ತಯಾರಾಕನು. ಈ ಕಡೆ ರಾಜ್ಕುಮಾರಿ ಒಂದ್ ರಥದ ರಥದಾಗ ಕುಂಡಿರ್ತಾಳು. ಹಂಗ ಈ ಕಡೆ ಕುಮಾರವರ್ಮ ಮತ್ತು ಬಾಹುಬಲಿ ಮತ್ತೊಂದು ರಥದಾಗ ಕೂತಿರ್ತಾರು. ಇವ್ರು ಇಬ್ರು ಸೇರಿ ಕಾಡ್ ಹಂದಿಯನ್ನ ಬೇಟೆಯಾಡಕ್ ಹೊಕ್ಕಾರು. ಆದ್ರ ಎಂದೂ ಬೇಟೆ ಆಡಲ್ದವ ರಾಜ್ ಕುಮಾರವರ್ಮ ಇಲ್ಲಿ ಬಾಹುಬಲಿಯಿಂದ ಆ ಪ್ರತಿ ಒಂದು ಕಾಡ್ ಹಂದಿನ ಕೊಂದಾಗ ಸಹಿತ ಕುಮಾರವರ್ಮನ ಬಾಣನ ಹತ್ತತಿ. ಇದನ್ನ ನೋಡಿ ಆಶ್ಚರ್ಯ ಆಕತಿ ದೇವಸೇನಾಗ. ಆ ಬಾಹುಬಲಿಯನ್ನ ಏನ್ ಕೇಳ್ತಾಳಪ್ಪ ಅಂದ್ರ, ನೀ ಯಾರದಿ ಕರೆ ಹೇಳತ್ ಹೇಳ್ತಾಳು. ಆದ್ರ ಬಾಹುಬಲಿ ಅಲ್ಲಿ ತನ್ನ ಒಂದು ಗುಟ್ಟನ್ನ ಬಿಟ್ಟು ಕೊಡಂಗಿಲ್ಲ. ಬಲ್ಲಾಳ ದೇವನ ಒಬ್ಬ ಪ್ರಜೆ ಅಂದ್ರ ಒಬ್ಬ ಬಲ್ಲಾಳ ದೇವನ ಒಬ್ಬ ಸೈನಿಕ ಇದ್ದವ ಬಂದ ಬಲ್ಲಾಳ ಮುಂದೆ ಏನ್ ಹೇಳ್ತಾನಪ್ಪ ಅಂದ್ರ, ಬಾಹುಬಲಿ ಮತ್ತು ಕಟ್ಟಪ್ಪ ಇಬ್ರು ಸೇರಿ ಒಂದ ಕುಂತಲ ದೇಶದ ರಾಜ್ಯದಾಗ ಅದಾರು, ಬಾಹುಬಲಿ ತನ್ನ ಬುದ್ಧಿ ಇರಲ್ದಾರ ನಾಟಕ ಮಾಡತ್ತಾನ ಅಂತ ಹೇಳ್ತಾನ.
ಆಮೇಲೆ ಈಟೆಲ್ಲ ಹೇಳಿದ ಬಳಿಕ ಒಂದು ರಾಜಕುಮಾರಿ ದೇವಸೇನನ ಫೋಟೋವನ್ನ ಬಲ್ಲಾಳ ದೇವನಿಗೆ ತೋರಿಸ್ತಾನು. ತೋರಿಸಿದ ಬಳಿಕ ಈಗ ಒಂದು ಪ್ಲಾನಿಂಗ್ ಏನ್ ಮಾಡ್ತಾನಪ್ಪ ಅಂದ್ರೆ ನಮ್ಮ ಬಲ್ಲಾಳ ದೇವ ಏನ್ ಮಾಡ್ತಾನಂದ್ರೆ ಆ ಒಂದು ಫೋಟೋವನ್ನ ತಗೊಂಡ ಒಂದು ದೊಡ್ಡ ಫೋಟೋವನ್ನ ಮಾಡಿ ರಾಜಮಾತಾ ಮುಂದೆ ತೋರಿಸ್ತಾನು. ಅಂದ್ರೆ ಈ ಒಬ್ಬ ರಾಜಕುಮಾರಿ ಜೊತೆ ನನ್ನ ವಿವಾಹವನ್ನು ಮಾಡತ್ ಹೇಳಿ ರಾಜಮಾತಾ ಹೇಳ್ತಾನು. ಆದ್ರೆ ಇಲ್ಲಿ ರಾಜಮಾತಾ ಏನ್ ಹೇಳ್ತಾಳಪ್ಪ ಅಂದ್ರೆ ಬರೀ ಹೇಳುದು ಬೇಡ, ನನಗ ಇದ್ರದೊಂದು ವಚನ ಕೊಡು ಅಂತ ಹೇಳಿ ರಾಜಮಾತಾನ ಮುಂದೆ ಬಲ್ಲಾಳ ದೇವ ಕೇಳ್ತಾನ್ರಿ. ಅದಕ್ಕೆ ರಾಜಮಾತಾನು ಹ್ಞೂ ಅಂತ ಹೇಳಿ ನಿನಗ ಈಕಿನ ಮದುವೆ ಮಾಡ್ತಾನ ಅಂತ ಹೇಳಿ ವಿವಾಹ ವಚನ ಕೊಡ್ತಾಳೆ. ವಚನ ಕೊಟ್ಟ ಕೆಲವು ಬಂಗಾರ ವೈಡೂರ್ಯಗಳನ್ನ ಕಳಿಸಿ ಆ ಕುಂತಲ ರಾಜ್ಯಕ್ಕೆ ಕಳಿಸಿಕೊಡ್ತಾಳ್ರಿ ರಾಜಮಾತಾ. ರಾಜಮಾತಾ ಬಂಗಾರ ವೈಡೂರ್ಯ ಅಥವಾ ಸ ಒಂದು ಕಥೆಯನ್ನು ಕೊಟ್ಟು ಕಳಿಸಿರ್ತಾಳು. ಇದ್ರ ಕೂಡ ರಾಜ ಗಂಭೀರ ಅಂದ್ರೆ ರಾಜವಾಗಿ ಮದುವೆ ಮಾಡ್ಕೊಂಡ ದೇವಸೇನಾಗ ಬಾ ಅಂತಂದಿರ್ತಾಳು. ಆದ್ರೆ ಇದನ್ನೆಲ್ಲ ಕೇಳಿದ ದೇವಸೇನ ಇದಕ್ಕೆ ಯಾವುದಕ್ಕೂ ಒಪ್ಪಂಗಿಲ್ಲ. ಹಂಗೇನಾರ ಇತ್ತಂದ್ರೆ ಅವರ ಬಂದು ನಾನು ಕೇಳಬೇಕಾಗಿತ್ತು, ಆದ್ರೆ ಈ ರೀತಿ ಕಥೆಯಾಗಿ ಕೊಟ್ಟ ಇದ್ ಮಾಡ್ಯಾರಂದ್ರೆ ನಾ ಅದಕ್ಕೆ ಒಪ್ಪಂಗಿಲ್ಲ ಅಂತ ಹೇಳ್ತಾಳು. ಮದ್ವೆ ಮಾಡ್ಕೋ ಅಂತೇಳಿ ಬಂದಿರತಕ್ಕಂಥ ಒಂದು ಮನವಿಯನ್ನ ಆ ದೇವಸೇನನು ಪೂರ್ತಿಯಾಗಿ ತಿರಸ್ಕರಿಸ್ತಾಳು. ತಿರಸ್ಕರಿಸಿದ ಬಳಿಕ ರಾಜಮಾತಾಗ ಸಿಟ್ಟು ಬರ್ತತಿ. ಸಿಟ್ಟು ಬಂದ ಅವಳನ್ನ ಸದ್ಯ ಬಂದಿ ಮಾಡ್ಕೊಂಡ್ ಬಾ ಅಂತ ಹೇಳಿ ಆಜ್ಞೆಯನ್ನ ಹೊರಡಿಸ್ತಾಳು. ಅಲ್ಲೇ ಇದ್ದ ಒಬ್ಬ ಸೈನ್ಯ ಬಲ್ಲಾಳ ರಾಜನ ತಂದೆ ಏನು ಸೇ ಒಂದು ಸಲಹೆ ಕೊಡ್ತಾನಪ್ಪ ಅಂದ್ರೆ ಹೆಂಗಾದ್ರೂ ಬಾಹುಬಲಿ ಅಲ್ಲೇ ಅದಾನು, ಆ ಒಂದು ಹದ್ದಿನ ಮುಖಾಂತರ ಒಂದು ಸಂದೇಶ ಕಳ್ಸ್ರಿ ಅವನ ಬಂದಿನೇ ಮಾಡ್ಕೊಂಡ್ ಬರ್ತಾನೋ ಹೇಳ್ತಾನ್ರಿ. ಮತ್ತೆ ಕುಂತಲ ರಾಜ್ಯಕ್ಕೆ ಸೀನ್ ಶಿಫ್ಟ್ ಆದ ಬಳಿಕ ರಾತ್ರಿ ಇರ್ತತಿ. ಅವಾಗ ಗೊತ್ತಾಕತಿ ಕೆಲವು ಹುಡುಗರು ಪಿಂಡಾರಿಗಳು ಮತ್ತ ಆ ಒಂದು ರಾಜ್ಯದ ಮ್ಯಾಗ ಅಟ್ಯಾಕ್ ಮಾಡಕ್ ಬರ್ತಿರ್ತಾರ. ಇದನ್ನ ಮೊದಲ ಅರಿತ ಬಾಹುಬಲಿ ಮತ್ತು ಕಟಪ್ಪ ಇಬ್ರು ಸೇರಿ ಹೋರಾಡಕ್ ತಯಾರಾಗಕ್ ಹೋಗಿರ್ತಾರ. ಅನ್ನೋದ್ರೊಳಗಾಗಿ ಕುಮಾರ್ ವರ್ಮ ಬಂದು ಕೇಳ್ತಾನೋ ಎದಕ್ ಹಿಂಗ್ ಮಾಡಕ್ ಹತ್ತಿದ. ಅವಾಗ ಸ್ವಲ್ಪ ಸಿಟ್ಟಿಗೆ ಎದ್ದು ಬಾಹುಬಲಿ ಹೋಗು ಅಂತ ಹೇಳಿ ಎಲ್ಲರನ್ನು ಸಾವಧಾನ ಮಾಡೋಗು, ಇವ್ರ ಪಿಂಡಾರಿಗಳು ಏನ್ ಬಂದಾರ ಅಂತ ಹೇಳ್ತಾನು. ಹೇಳಿದ ಬಳಿಕ ಹೋಗಿ ಕುಮಾರ್ ವರ್ಮ ಎಲ್ಲರನ್ನೂ ಸಾವಧಾನ ಮಾಡಿ ಅಂದ್ರೆ ಎಲ್ಲರನ್ನೂ ಎಚ್ಚರ ಮಾಡ್ತಾನು. ಇಲ್ಲಿಗೆ ಯುದ್ಧ ಅಂದ್ರೆ ಅವ್ರಿಬ್ಬರ ಮಧ್ಯೆ ಆ ಪಿಂಡಾರಿಗಳು ಮತ್ತ ಈ ಕುಂತಲ ರಾಜ್ಯದ ಇವ್ರ ಮಧ್ಯೆ ಯುದ್ಧ ಶುರು ಆಕತಿ. ಹಂಗ ಯುದ್ಧ ಶುರು ಆದ ಬಳಿಕ ಇಲ್ಲಿ ಕುಮಾರ್ ವರ್ಮ ನಾವ ಸ್ವಲ್ಪ ಧೈರ್ಯ ಇರಂಗಿಲ್ಲ, ಅಂದ್ರ ಅವನ ಪೂರ್ತಿಯಾಗಿ ಹೋರಾಡ್ತಿರಂಗಿಲ್ಲ. ಹಿಂಗ ಒಂದು ರೂಮ್ನ್ಯಾಗ ಅಳ್ಕೊಂಡ್ ಕೂತಿರ್ತಾನೆ ಕುಮಾರ್ ವರ್ಮ. ಅವಾಗ ಬಾಹುಬಲಿ ಬಂದ ತನಕಂದ ಕತಿ ಕೊಟ್ಟ ನನಗ ನಿನ್ನ ಶಕ್ತಿ ಐತಿ, ನೀ ಅದನ್ನ ಯು ಉಪಯೋಗ ಮಾಡ್ಕೋ ಅಂತ ಒಂದು ಮಾತು ಹೇಳಾದ ಬಳಿಕ ಕುಮಾರ್ ವರ್ಮನು ಇಲ್ಲಿ ತನ್ನ ಶಕ್ತಿಯನ್ನ ಉಪಯೋಗ ಮಾಡ್ಕೊಂಡ ಅವನು ಕೂಡ ಹೋರಾಟ ಮಾಡಾಕ ಹೊಕ್ಕಾನು. ಹಿಂಗ ಹೋರಾಟ ಮಾಡಿದ ಬಳಿಕ ಕೆಲವು ಬಾಹುಬಲಿ ಇದ್ದವ ಎತ್ತುಗಳನ್ನು ತಂದ ತನ್ನ ಪ್ಲಾನಿಂಗ್ ಅನ್ನ ತನ್ನ ತಲೆ ಓಡಿಸಿ ಯಾವ ರೀತಿ ಹೋರಾಟ ಮಾಡಿ ಆ ಕುಂತಲ ರಾಜ್ಯವನ್ನ ರಕ್ಷಣೆ ಮಾಡ್ತಾನು. ರಕ್ಷಣೆ ಮಾಡಿದ ಬಳಿಕ ಇಲ್ಲಿ ಏನ್ ಗೊತ್ತಾಕತ್ತಪ್ಪ ಅಂದ್ರೆ ನೀ ಯಾರ ಅಂತ ಕೇಳ್ತಾನ. ಅವಾಗ ಕಟಪ್ಪ ಇದ್ದವ ಏನ್ ಹೇಳ್ತಾನೋ, ಅದ್ ನಾ ಯಾರ ಹಾಕಿರುವಲ್ದಕ್ಕ ನಿಮ್ಮ ರಾಜ್ಯದ ಒಬ್ಬ ರಾಜಕುಮಾರಿ ಮ್ಯಾಗ ನಮ್ಮ ಬಾಹುಬಲಿಯ ಮನಸ್ಸು ಬಂದತಿ, ಬಾಹುಬಲಿ ಅಂತ ಹೇಳಂಗಿಲ್ಲ, ನಮ್ಮ ಯುವರಾಜನ ಮನಸ್ಸು ಬಂದತಿ, ಅದಕ್ಕೆ ಅದನ್ನ ಕೊಡ್ತೀರಿ ಅಂತ ಕೇಳ್ತಾನು. ಅವಾಗ ಇಷ್ಟು ಯುದ್ಧ ಯೋಧ ಇಂಥ ಒಬ್ಬ ನಮ್ಮ ರಾಜ್ಯ ರಕ್ಷಣೆ ಮಾಡಿದಂಗ ಕೊಡಾಕ ನಾವೇನ್ ಹಿಂಸರಿಯಂಗಿಲ್ಲ ಅಂತ ಹೇಳ್ತಾರ. ಅನ್ನೋದ್ರೊಳಗಾಗಿ ಹದ್ದು ಬಂದ ಆ ಒಂದು ಸೂಚನೆಯನ್ನ ಕೊಟ್ಟು ಹೋಕತಿ. ಆಗ ಹದ್ದಿನ ಕಡೆ ಬಂದ ಸಂದೇಶದಾಗ ಏನಿರ್ತತಿಪ್ಪ ಅಂದ್ರೆ ರಾಜಕುಮಾರಿ ದೇವಸೇನಾಳನ್ನ ಬಂದಿ ಮಾಡ್ಕೊಂಡ್ ಬರ್ಬೇಕಂತ ಆ ಸಂದೇಶದಾಗ ಇರ್ತತಿ. ಅವಾಗ ಇದನ್ನೆಲ್ಲ ಕೇಳಿ ಬಳಿಕ ದೇವಸೇನಾಗ ಸಿಟ್ಟು ಬಂದ ನೀ ಯಾರಂತ ಕೇಳ್ತಾರ. ಅವಾಗ ಅಲ್ಲೇ ಇದ್ದ ಕಟಪ್ಪ ಏನ್ ಹೇಳ್ತಾನಪ್ಪ ಅಂದ್ರೆ ಮಾಹಿಷ್ಮತಿ ರಾಜ್ಯದ ಮುಂದಾಗ ಅವ ರಾಜ ರಾಜ ಅದಾನು, ಬಾಹುಬಲಿ ಅದಾನ ಅಂತ ಹೇಳೋಣ. ಎಲ್ಲರೂ ಅವನಿಗೆ ಗೌರವದಿಂದ ನಮನ ಮಾಡ್ತಾರ.
ನಮನ್ ಮಾಡಿದ ಬಳಿಕ ಇನ್ಮ್ಯಾಗ ರಾಜ್ಕುಮಾರಿ ದೇವಸೇನ ನಿನ್ನ ಜೊತೆಗೆ ನಾ ಬರ್ತನು, ಆದ್ರೆ ನಿನ್ ನನಗೆ ಯಾವುದೇ ರೀತಿಯಾದಂಥ ಅಲ್ಲಿ ಮರ್ಯಾದೆ ಸಿಗಲ್ದ ರೀತಿ ಆಗಬಾರ್ದು ಅಂತ ಹೇಳಿ ವಚನ ಇಸ್ಕೊತಾಳ್ರಿ ಬಾಹುಬಲಿ ಕಡೆದ ದೇವಸೇನ. ಇದಕ್ಕಾಗಿ ಮತ್ತೆ ಹೋಗಾಕ ತಯಾರಾಕಾರು. ಹಂಗ ಆ ಮಾಹಿಷ್ಮತಿ ಸಾಮ್ರಾಜ್ಯಕ್ಕೆ ಹೊಕ್ಕಾರಿ. ರಾಜ್ಯಕ್ಕೆ ಹೊಳೆ ಬರ್ತಾರೆ. ರಾಜ್ಯಕ್ಕೆ ಬಾಳೆ ಬಂದ ಬಳಿಕ ರಾಜಮಾತಾನ ಮುಂದೆ ನಿಂತು ಕೇಳ್ತಾಳ, ಯಾವ ರೀತಿಯಾಗಿ ಇಷ್ಟ ಸೊಕ್ಕ ಅಂದ್ರೆ ಒಬ್ಬ ರಾಜ ಮನೆತನಿಗೆ ಇಷ್ಟಕ್ಕಿದ್ದು ಒಳ್ಳೇದ ಅಂತ ಹೇಳಿ ರಾಜಮಾತಾ ಹತಾಳು. ಇಷ್ಟೆಲ್ಲ ಆಗ್ಕೂಡ್ದ ರಾಜಮಾತಾ ಒಂದು ಮಾತು ಏನ್ ಹೇಳ್ತಾಳಪ್ಪ ಅಂದ್ರ, ನೀ ಯಾರು ನಿನ್ನ ಗಂಡ ಯಾರ್ದಾರೋ ಅವ್ರ ತಕ ಹೋಗಿ ನಿಂದ್ರ ಅಂತ ಹೇಳ್ತಾಳ. ಬಾಹುಬಲಿ ತಕ ನಿಂದ್ರಾಕ ದೇವಸೇನ ಬರ್ತಾಳು. ಇದನ್ನು ನೋಡಿ ಆಶ್ಚರ್ಯಗೊಂಡ ರಾಜಮಾತಾ ಏನ್ ಹೇಳ್ತಾಳಪ್ಪ ಅಂದ್ರ, ನಿನಗ ನಾ ಗಂಡ ಹೇಳಿ ಚೂಸ್ ಮಾಡಿದ್ದ ಯಾರಪ್ಪ ಅಂದ್ರ ಬಲ್ಲಾಳ, ಅವನ ತ್ಯಾಕ ಹೋಗಿ ನಿಂದ್ರು ಇಲ್ಯಾಕೆ ನಿಂತದೆ ಅಂತ ಹೇಳ್ತಾಳು. ಅವಾಗ ದೇವಸೇನೆ ಏನ್ ಹೇಳ್ತಾಳಪ್ಪ ಅಂದ್ರ, ನಾ ಪತಿ ಅಂತ ಸ್ವೀಕಾರ ಮಾಡ್ಕೊಂಡು ಬಂದಿದ್ ಯಾರಪ್ಪ ಅಂದ್ರ ಬಾಹುಬಲಿ, ನಾ ಬಾಹುಬಲಿನ ಇಷ್ಟಪಡ್ತೀನಿ ಅಂತ ಹೇಳ್ತಾಳು. ಇದರಿಂದ ಸ್ವಲ್ಪ ಗೊಂದಲ ಅಲ್ಲಿ ಸೃಷ್ಟಿ ಆಕೈತ್ರಿ. ಗೊಂದಲ ಸೃಷ್ಟಿ ಆದ ಬಳಿಕ ಇಲ್ಲಿ ಏನಾಕೈತಿಪ್ಪ ಅಂದ್ರ, ದೇವಸೇನಾಗ ಬಾಹುಬಲಿ ವಚನ ಕೊಟ್ಟಿರ್ತಾನ, ಹಂಗ ರಾಜಮಾತಾ ಇದ್ದಕ್ಕಿ ಬಲ್ಲಾಳಿಗೆ ವಚನ ಕೊಟ್ಟಿರ್ತಾಳ, ಈ ದೇವಸೇನ ಹೆಂಡತಿ ಮಾಡ್ತಾನ ಅಂತ ಹೇಳಿ. ಈ ಕಡೆ ದೇವಸೇನಾಗ ಬಾಹುಬಲಿ ನಾ ನಿನಗೆ ಏನೋ ಕಷ್ಟ ಬರಲ್ದಂಗ ನಾ ಹುಡ್ಕೋತ ಅಂತ ಹೇಳಿ ವಚನ ಕೊಟ್ಟಿರ್ತಾಳ. ಅವಾಗ ಹಿಂಗ್ ಹಿಂಗ್ ನಡೆಯುವಾಗ ರಾಜಮಾತಾಗ ಸ್ವಲ್ಪ ಮಾತಾಡ್ತಾಳ್ರಿ ದೇವಸೇನ. ಮಾತಾಡೋಣ ಆಕಿನ ಬಂದಿ ಮಾಡತ್ ಹೇಳಿ ರಾಜಮಾತಾ ಆದೇಶ ಮಾಡ್ತಾಳು. ಬಂದಿ ಮಾಡಕ್ ಹೋಗೋ ಟೈಮ್ದಾಗ ರಾ ಬಾಹುಬಲಿ ಇದ್ದ ಮುಂದೆ ಹೋಗಿ ಈ ದೇವಸೇನಾಗ ಯಾವುದೇ ಯಾರೇ ಮುಟ್ರಂದ್ರ ನನ್ನ ಕತ್ತಿಯನ್ನ ಮುಟ್ಟಿದಂಗ ವಾರ್ನ್ ಮಾಡ್ತಾನ. ಅವಾಗ ಅಲ್ಲೇ ಇರುವಂತ ಒಬ್ಬ ಋಷಿಮುನಿ ಏನ್ ಹೇಳ್ತಾನಪ್ಪ ಅಂದ್ರ, ತಾಯಿಯ ವಿರುದ್ಧ ಹೊಕ್ಕಿ ಅಂತ ಕೇಳ್ತಾನ. ಅವಾಗ ಬಾಹುಬಲಿ ಏನ್ ಹೇಳ್ತಾನಪ್ಪ ಅಂದ್ರ, ರಾಜ್ಯದ ಆಸೆ ಸಂಬಂಧ ಒಂದು ಹೆಣ್ಮಗಳಿಗೆ ವಚನ ಕೊಟ್ಟಿರ್ತಾನೋ, ಆ ವಚನವನ್ನ ತಪ್ಪಿರ ನನ್ನ ತಾಯಿಗೆ ಅವಮಾನ ಮಾಡಿದಂಗ ಆಕೈತಿ ಅಂತ ಹೇಳ್ತಾನು. ಅದಕ್ಕೆ ಸಿಟ್ಟಿಗೆದ್ದ ರಾಜಮಾತ ಏನ್ ಮಾಡ್ತಾಳಪ್ಪ ಅಂದ್ರ, ಬಲ್ಲಾಳ ದೇವನಿಗೆ ರಾಜ ಮಾಡ್ತಾನೋ, ನೀ ಅಧ್ಯಕ್ಷ ಅಕ್ಕಿ ಅಂತ ಹೇಳಿ ಅಲ್ಲೇ ಘೋಷಣೆ ಮಾಡ್ತಾಳು. ಘೋಷಣೆ ಮಾಡಿದ ಬಳಿಕ ಇದರಿಂದ ಖುಷಿ ಆಕೈತ್ರಿ ಆ ಬಲ್ಲಾಳ ಮತ್ತ ಬಲ್ಲಾಳ ದೇವನ ತಂದೆಗೆ. ಹಂಗ ಮುಂದೆ ರಾಜಾಭಿಷೇಕ ಶುರು ಆಕೈತ್ರಿ. ರಾಜ ಆಗಿ ಪಟ್ಟಾಭಿಷೇಕವನ್ನ ಬಲ್ಲಾಳ ದೇವ ಮಾಡ್ಕೋತಾನೋ, ಹಂಗ ಈ ಕಡೆ ಸೈನ್ಯದ ಅಧ್ಯಕ್ಷ ಸ್ಥಾನವನ್ನ ಬಾಹುಬಲಿ ತಗೋತಾನ್ರಿ. ಹಂಗ ಒಂದ್ ಪ್ರಮಾಣ ವಚನ ಅಥವಾ ಹಿಂಗ ಸ್ವೀಕರಣೆ ನಡಿತೈತಿ, ಅದೆಲ್ಲ ಮುಗಿತೈತ್ರಿ. ಮುಗಿದ ಬಳಿಕ ಈ ಕಡೆ ನಮ್ಮ ಬಾಹುಬಲಿ ಮತ್ತ ದೇವಸೇನಾಳ ಮದುವೆ ಕೂಡ ಆಕತಿ. ಒಬ್ಬ ಬಲ್ಲಾಳನ ತಂದೆ ಯಾವ ರೀತಿ ಮಾಡಿ ಬಾಹುಬಲಿಯನ್ನ ಕೊಲ್ಬೇಕು ಅಂತ ಹೇಳಿ ಪ್ಲಾನಿಂಗ್ ಹಂಗ ಮಾಡ್ಕೋತಿರ್ತಾರ. ಇಷ್ಟೆಲ್ಲ ಆದ ಬಳಿಕ ಮುಂದಿನ ಸೀನ್ದಾಗ ನಮಗೇನ್ ತೋರಿಸ್ ಹಿಂಗಾಗಿ ಕೆಲವು ದಿನಗಳನ್ನ ಕಳೆದಿರ್ತಾವ. ಕಳೆದ ಬಳಿಕ ದೇವಸೇನಾಳ ಸೀಮಂತ ಕಾರ್ಯಕ್ರಮ ಇರ್ತೈತಿ. ಅಲ್ಲಿ ರಾಜಮಾತಾ ಆ ಒಂದು ಸೀಮಂತ ಕಾರ್ಯಕ್ರಮ ಬರ್ತಾಳ. ಬಲ್ಲಾಳ ಏನ್ ಮಾಡ್ತಾನಪ್ಪ ಅಂದ್ರ, ಬಾಹುಬಲಿಗೆ ಅಧ್ಯಕ್ಷ ಸ್ಥಾನ, ಸೈನ್ಯದ ಅಧ್ಯಕ್ಷ ಸ್ಥಾನದಿಂದ ಕೆಳಗಿಳಿ ಅಂತ ಹೇಳ್ತಾನ. ಇಳಿದ ಬಳಿಕ ಆ ಒಂದ್ ಹಿಂಗ್ ಹೇಳಿದ ಬಳಿಕ ಬಾಹುಬಲಿ ಮತ್ತೊಂದು ಏನು ಮಾತಾಡಲ್ದ ಆ ಒಂದು ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ಅಥವಾ ತನ್ನ ಕತಿ ಇರ್ತೈತ್ರಿ, ಕತಿಯನ್ನ ಅವ ಮತ್ತೊಬ್ಬನಿಗೆ ಬಿಟ್ಟು ಕೊಡ್ತಾನ. ಇದನ್ನೆಲ್ಲ ಕೇಳ್ಕೊಂಡ ಕೂತಿರ್ತಕ್ಕಂಥ ದೇವಸೇನ ರಾಜಮಾತಾಗ ಮತ್ತೆ ಬೈತಾಳು. ಈ ರೀತಿಯಾಗಿ ಅನ್ಯಾಯ ಆಗತ್ತತಿ, ನೀ ನೋಡ್ಕೊಂಡ್ ಕೂತದಿ, ನಿನಗೆ ಹೇಳಕ್ ಬರೋದಿಲ್ಲ ಅನ್ನೋದು ಬೈತಾಳು. ಇದರಿಂದ ಮತ್ತೂ ಕೂಡ ರಾಜಮಾತಾ ಇಲ್ಲಿ ಸಿಟ್ಟಾಕೈತ್ರಿ. ಒಂದು ದೇವಸ್ಥಾನಕ್ಕ ಒಂದು ಪೂಜೆ ನಡೀತಿರ್ತೈತಿ. ಅಲ್ಲಿ ರಾಜ ಬರೋ ಟೈಮ್ ಆಗಿರುತ್ತೆ. ಅದ್ರ ಸಂಬಂಧ ಎಲ್ಲರೂ ಸೇರಿ ಬೇರೆ ಹಾದಿಲಿ ಬಾ ಅಂತ ಆ ಒಬ್ಬ ಅಧ್ಯಕ್ಷ ಹೇಳ್ತಾನ್ರಿ. ಸೈನ್ಯದ ಹೊಸದಾಗಿ ಸೇರುವಂತ ಅಧ್ಯಕ್ಷ ಹೇಳ್ತಾನು. ಹಂಗ ಎಲ್ಲರೂ ಹೆಣ್ಮಕ್ಳು ಮುಂದೆ ಹೊಕ್ಕಿರ್ತಾರೋ, ದೇವಸೇನಾನು ಅಲ್ಲಿ ಹೊಕ್ಕಿರ್ತಾಳು. ಹೋಗುವಾಗ ಆ ಒಬ್ಬ ವ್ಯಕ್ತಿ ಏನ್ ಮಾಡ್ತಿರ್ತಾನಪ್ಪ ಅಂದ್ರೆ, ಹೆಣ್ಣು ಮಕ್ಕಳ ಮೇಲೆ ಕೈ ಹಾಕಿ ಅನುಚಿತ ವರ್ತನೆ ಮಾಡ್ತಿರ್ತಾನ. ಆವಾಗ ಇದನ್ನೆಲ್ಲ ನೋಡಿದಂತ ದೇವಸೇನ ತನ್ನ ಮ್ಯಾಗೂ ಕೈ ಇಡ್ತಿರ್ತಾನೋ ಅನ್ನೋದ್ರೊಳಗಾಗಿ ಅಲ್ಲೇ ಇದ್ದ ತನ್ನ ಅಧ್ಯಕ್ಷ ಆ ಸೈನ್ಯದ ಅಧ್ಯಕ್ಷನ ಕತ್ತಿಯನ್ನು ತಗೊಂಡ ಅವನ ಬಲು ಬಳ್ಳುಗಳನ್ನ ಕಟ್ ಮಾಡ್ತಾರೆ. ಇದರಿಂದಾಗಿ ಅವಳನ್ನ ಬಂದಿ ಮಾಡ್ಕೊಂಡ ರಾಜಭಾರದಾಗ ನಿಂದ್ರಿಸ್ತಾರ, ವಿಚಾರಣೆ ಮಾಡ್ತಿರ್ತಾರ. ಅನ್ನೋದ್ರೊಳಗಾಗಿ ಅಲ್ಲಿ ಎಂಟ್ರಿ ಕೊಡೋರು ಯಾರಪ್ಪ ಅಂದ್ರೆ ಬಾಹುಬಲಿ. ಬಾಹುಬಲಿ ಕೇಳ್ತಾನು, ಯಾವ ರೀತಿಯಾಗಿ ನೀ ಏನಾಗಿತ್ತು ನಿಜ ಹೇಳ್ತಾ. ಅವಾಗ ಇದ್ದಿದ್ದೆಲ್ಲ ನಡೆದಿದ್ದ ದೇವಸೇನ ಹೇಳ್ತಾಳು. ಇಷ್ಟು ಕೇಳಿದ ತಡ ಬಾಹುಬಲಿ ಏನ್ ಮಾಡ್ತಾನಪ್ಪ ಅಂದ್ರೆ ತನ್ನ ಕತ್ತಿಯನ್ನ ತಗೊಂಡ ಆ ಅಧ್ಯಕ್ಷ ಸೈನ್ಯದ ಅಧ್ಯಕ್ಷನ ರುಂಡವನ್ನ ಕತ್ತರಿಸ್ತಾನು. ಇಷ್ಟೆಲ್ಲ ಆದ ಬಳಿಕ ಎಲ್ಲಿ ಅಲ್ಲಿ ಇದ್ದ ಎಲ್ಲರಿಗೂ ಸಿಟ್ಟು ಬರ್ತೈತಿ. ಸಿಟ್ಟು ಬಂದ ಬಾಹುಬಲಿ ಈ ರೀತಿ ಮಾಡಿದ್ದಕ್ಕೆ ಏನ್ ಮಾಡ್ಬೇಕು ಶಿಕ್ಷೆ ಅಂದ ಬಳಿಕ ಹೇಳ್ತಾನು, ರಾಜ ಮನೆತನದವರಿಂದ ಈ ರೀತಿ ತಪ್ಪಾಗಿತ್ತಂದ್ರೆ ಅವರನ್ನ ಸಂಪೂರ್ಣವಾಗಿ ರಾಜ ಮನೆತನದಿಂದ ಹೊರಗೆ ಹಾಕ್ಬೇಕು ಅಂತ ಹೇಳ್ತಾನು. ಬಾಹುಬಲಿ ಮತ್ತು ದೇವಸೇನ ಇಬ್ರು ಸಹಿತ ಆ ಒಂದು ರಾಜದ ಅರಮನೆಯಿಂದ ಹೊರಗೆ ಹೋಗ್ಬಿಡ್ತಾರ. ಈ ಕಡೆ ಬ್ಯಾರೆ ಕಡೆ ಹೋದ ಬಳಿಕ ಹಂಗ ಅಲ್ಲಿ ಇರುವಂತ ಜನರ ಸಮಸ್ಯೆಯನ್ನ ಪೂರ್ತಿ ಮಾಡಾಕತ್ತಾರ. ಒಂದು ಕೆಲವು ಸಮಸ್ಯೆ ಇರ್ತಾವ್ರಿ ಜನರಿಗೆ, ನೀರಿನ ಸಮಸ್ಯೆ ಆಗಿರ್ಬೋದು ಅಥವಾ ಕಲ್ಲನ್ನು ಒಡಿ ಸಮಸ್ಯೆ ಆಗಿರ್ಬೋದು. ಈ ರೀತಿ ಎಲ್ಲಾ ಸಮಸ್ಯೆ ಇದ್ದಿದ್ದನ್ನ ಬಾಹುಬಲಿ ತನ್ನ ಒಂದು ತಲೆದಿಂದ ಎಲ್ಲಾ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳಕತ್ತಾನು. ಸಣ್ಣ ಊರಾಗ ಇದ್ದ ರಾಜರ ಗತಿ ಇರುವುದನ್ನ ನೋಡಿ ಮತ್ತ ಬಲ್ಲಾಳಿಗೆ ಬಲ್ಲಾಳನಿಗೆ ಸಹಿಸಕ್ ಆಗುದಿಲ್ಲ. ಹಂಗ ಬಲ್ಲಾಳ ತಂದೆನಿಗೂ ಸಹಿಸಕ್ ಆಗುದಿಲ್ಲ. ಇವನನ್ನ ಹೆಂಗರೆ ಮಾಡಿ ಕೊಲ್ಲಬೇಕಂತ ಒಂದು ಪ್ಲಾನ್ ಮಾಡ್ತಾರ. ಒಂದ್ ಫಂಕ್ಷನ್ದಾಗ ಏನ್ ತೋರಿಸ್ತಾರಂದ್ರ ಬಾಹುಬಲಿನ ಕೊಲ್ಲಕತ್ತೇಳಿ ಒಬ್ಬ ಮುಂದ ಅವ್ನ ಮುಂದ ಹಾಸೋದ ಹಂಗ ಮಾಡ್ತಾನ ಕುಮಾರವರ್ಮನ ಮುಂದ. ಅವಾಗ ಅದನ್ನ ಅವನು ಬೆನ್ನ ಹತ್ತಿ ಎಲ್ಲಿ ಕಾಣತ್ ನೋಡಕ್ ಹೋಗ್ಕಾನು. ಅವಾಗ ಅವ್ನು ಡೈರೆಕ್ಟ್ ಒಬ್ಬ ಕೊಲ್ಲಾಕ್ ಹೋದಾವ ಅಂತ ಹೇಳಿ ಬೆನ್ನ ಹತ್ತಿ ಎಲ್ಲಿ ಹೋದ ಬಳಿಕ ಬಲ್ಲಾಳ ರಾಜನಂತ ಹೊಕ್ಕಾನು. ಆ ಬಲ್ಲಾಳ ರಾಜನ ಮುಂದೆ ಹೋಗಿ ಏನ್ ಹೇಳ್ತಾನಪ್ಪ ಅಂದ್ರೆ, ಈ ಸಲ ತಪ್ಪೈತಿ, ಮುಂದಿನ ಸಲ ತಪ್ಪಂಗಿಲ್ಲ, ಒಟ್ ಕೊಲ್ತನು ಅಂತ ಹೇಳ್ತಾನ. ಅವಾಗ ಬಲ್ಲಾಳನ ತಂದೆ ಇಲ್ಲಿ ಏನ್ ನಾಟಕ ಮಾಡ್ತಾನಪ್ಪ ಅಂದ್ರ, ಈ ಹಿಂಗ ಯಾಕೆ ಮಾಡಾಕತ್ತದಿ, ಮಾಡ್ಬೇಡ, ಬಾಹುಬಲಿ ನಿನ್ನ ತಮ್ಮ ಅಥವಾ ಅಣ್ಣನ ಸಮಾನದಾನು, ಅವನನ್ನ ಕೊಲ್ಲಾಕ್ ಹೋಗ್ಬೇಡ ಅಂತ ಹೇಳ್ತಾನು. ಅವಾಗ ಆ ಬಲ್ಲಾಳ ರಾಜ ಏನ್ ಮಾಡ್ತಾನಪ್ಪ ಅಂದ್ರ, ಅವನನ್ನು ಸಹಿತ ಅಕಸ್ಮಾತ್ ನೀ ಸುಮ್ ಇರ್ಲಿಕ್ಕಂದ್ರ ನಿನ್ನನ್ನು ಕೊಲ್ತನ ಅಂತ ಹೇಳ್ತಾನು. ಹಿಂಗ್ ಹೇಳಿ ಅಲ್ಲಿದ ಹೋಗಿ ಬಿಡ್ತಾನ್ರಿ ಆ ಒಬ್ಬ ಬಲ್ಲಾಳ ರಾಜ. ಇದನ್ನೆಲ್ಲ ಕುಮಾರವರ್ಮ ಮರೀದಿಂದ ನಿಂತ್ಕೊಂಡು ನೋಡ್ಕೋತಿರ್ತಾನು. ಇನ್ ಮ್ಯಾಗ ಯಾವ ರೀತಿ ಮಾಡೋನು, ಹಿಂಗ ಮಾಡಾಕತ್ತಂದ್ರೆ ಅತ ಕುಮಾರವರ್ಮ ಬಲ್ಲಾಳ ದೇವನ ತಂದೆ ಮುಂದೆ ಹೇಳ್ತಾನು. ಅವಾಗ ಬಲ್ಲಾಳನ ತಂದೆ ಏನ್ ಹೇಳ್ತಾನಪ್ಪ ಅಂದ್ರ, ನೀ ಆಹಾರ ಅಥವಾ ಕೆಲವು ಜನರನ್ನ ತಗೊಂಡ ಅರಮನೆಗೆ ಬಾ, ಅರಮನೆಗೆ ಬಂದ ಬಳಿಕ ಅಲ್ಲಿ ನಿನಗ ಈ ಒಬ್ಬ ಬಲ್ಲಾಳ ರಾಜನ ಹೆಂಗ್ರೆ ಮಾಡಿ ಕೊಲ್ಲುವಂತ ಒಂದು ಪ್ಲಾನಿಂಗ್ ಹೇಳ್ತಾನೋ ಅಂತ ಹೇಳ್ತಾನು. ಅವಾಗ ಇದಕ್ಕ ಬ್ಯಾಡ್ ಆಗಿದ್ರುನು ನಮ್ಮ ಕುಮಾರವರ್ಮ ಬಾಹುಬಲಿನ ಕೊಲ್ತಾರ ಬಾ ಅಂತ ಹೇಳಿ ಇದಕ್ಕ ಒಪ್ಕೋತಾನ್ರಿ. ಒಪ್ಕೊಂಡ ಬಳಕ ಆ ಒಂದು ರಾತ್ರಿ ಅಲ್ಲಿ ಹೋಗಾಕ್ ತಯಾರಾಕನ್ರಿ. ಒಂದ್ ರಾತ್ರಿ ಆಕತ್ರಿ. ರಾತ್ರಿ ಒಂದ್ ಐದ್ ಆರ್ ಜನರನ್ನ ತಗೊಂಡ ಕುಮಾರವರ್ಮ ಆ ಒಂದು ಗುಪ್ತ ಮಾರ್ಗದ ಮೂಲಕ ಆ ಬಲ್ಲಾಳ ರಾಜನ ಒಂದು ಕೋಣೆಗೆ ಬರ್ತಾನು. ಕೋಣಿಗೆ ಬಂದ ಬಳಿಕ ಆ ಕೋಣೆ ಮೊದಲ ಪ್ಲಾನಿಂಗ್ ದಾಗಿದ್ದ ಎಲ್ಲರೂ ಪ್ಲಾನಿಂಗ್ ಇರ್ತಾರ, ಅವ್ರು ಬರ್ತಾರೋ ಅವ್ರನ್ನ ಕೊಲ್ಬೇಕಂತ ಇರ್ತಾರ ಸೈನಿಕರು. ಹಂಗ ಬಂದಂಗ ಕುಮಾರವರ್ಮ ಮುಂದೆ ಮುಂದೆ ಬಂದಿರ್ತಾನ. ಅವನ ಸೈನಿಕರನ್ನ ಅಲ್ಲೇ ಕೊಂದ್ ಒಗಿತಾರ್ರಿ, ಎಲ್ಲ ಕೊಂದ್ ಕೊಂದ್ ಬಿಡ್ತಾರ್ರಿ ಆ ಒಂದ ಮಹಿಷ್ಮತಿಯ ಸೈನಿಕರು. ಇದನ್ನೆಲ್ಲ ನಿಂತು ನೋಡಿ ನಾ ಮೋಸ ಆದ್ನಿ ಅಂತ ಹೇಳಿ ಅನ್ಕೋತಿರ್ತಾನ್ರಿ ಕುಮಾರವರ್ಮ. ಹಿಂಗ್ ಮಾಡಿರ್ಲ ಅಂತ ಹೇಳಿ ಹೊಳ್ಳಿ ಅವನನ್ನ ಏನಾರೇ ಮಾಡಿ ಇಬ್ಬರನ್ನ ಕೊಲ್ಬೇಕಂತ ಹೋಗ್ಬಿಡ್ದ ಅಲ್ಲಿ ಸಾಯ್ತಾನ್ರಿ ಕುಮಾರವರ್ಮ. ಸತ್ ಬಳಕ ಈ ಒಂದು ಪಾಯಿಂಟ್ ನ ಇಟ್ಟುಕೊಂಡು ಏನ್ ಮಾಡ್ತಾರಪ್ಪ ಅಂದ್ರ, ರಾಜಮಾತಾಗಿ ಏನ್ ಒಂದ್ ಇದನ್ನ ಕೊಡ್ತಾರಪ್ಪ ಅಂದ್ರ ಸಂದೇಶ, ನೋಡು ಈ ರೀತಿಯಾಗಿ ಬಾಹುಬಲಿ ನಮ್ಮನ್ನ ಕೊಲ್ಲಾಕ ಪ್ರಯತ್ನ ಮಾಡಾಕತ್ತಾನು, ಇದರಿಂದಾಗಿ ನಮ್ಮ ರಾಜ್ಯಕ್ಕೆ ನಷ್ಟ ಆಕತಿ, ಹೆಂಗಾರ ಮಾಡಿ ಅವನನ್ನ ಕೊಲಸು, ಇರ್ಲಿಕ್ಕಂದ್ರ ನಮ್ಮ ರಾಜ್ಯಕ್ಕೆ ಅವನ ಮ್ಯಾಗ ಕಣ್ಣೈತಿ ಅಂತ ಹೇಳ್ತಾನ. ಇದಕ್ಕ ಬ್ಯಾಡಾಗಿದ್ರು ಆ ಒಂದ್ ಸಾಕ್ಷಿ ಅಥವಾ ಆ ಬಾಹುಬಲಿ ಮ್ಯಾಗಿಂದ ನನ್ನ ಮಾತು ಕೇಳಿಲ್ಲ ಅನ್ನುವಂಥ ಸಿಟ್ಟ ರಾಜಮಾತಾಗಿ ಇರ್ತೈತ್ರಿ. ಸಾಕ್ಷಿಯನ್ನ ನೋಡಿ ಬ- ರಾಜಮಾತಾಗೂ ಸ್ವಲ್ಪ ಅಣಸಾನ ಆ ಬಾಹುಬಲಿಯನ್ನ ಕೊಲ್ಲಾಕ ಕಟ್ಟಪ್ಪನಿಗೆ ಆಜ್ಞೆ ಮಾಡ್ತಾಳ. ಕಟ್ಟಪ್ಪ ಹೇ ಬಂದ್ ಏನ್ ಕೇಳ್ತಾನು, ನಾ ಕೊಲ್ಲುದ್ ಬೇಡ ಅಂತ ಆದ್ರೂ ಹೇಳ್ತಾನು. ಆದ್ರ ರಾಜ ಮಾತಾನ ಆಜ್ಞೆ ಆಗಿದ್ರಿಂದ ಆ ಒಬ್ಬ ರಾಜ್ಯದ ಒಂದು ನಿಯಮವನ್ನ ಪಾಲಿಸಲೇಬೇಕಾಗಿರ್ತೈತಿ ಕಟ್ಟಪ್ಪ. ಹಿಂಗ ಮುಂದ ರಾ ಕಟ್ಟಪ್ಪನನ್ನ ಯಾವ್ದೋ ಒಂದು ಶಿಕ್ಷೆಗೆ ಗುರಿಪಡಿಸ್ಯಾರ ಅಂತ ಹೇಳಿ ಬಾಹುಬಲಿ ಗೊತ್ತಾಕತಿ. ಗೊತ್ತಾದ ಬಳಿಕ ಅವನು ಬಿಡ್ಸಾಕತ್ ಹೇಳಿ ಬಾಹುಬಲಿ ಹೊಕ್ಕನು. ಕಟ್ಟಪ್ಪ ಅಲ್ಲಿ ಹೇಳ್ತಾನು, ಬಾಹುಬಲಿ ನೀ ಇಲ್ಲಿದ್ ಹೋಗು ಅದ್ ಹೋಗು ಅಂತ ಹೇಳ್ತಾನು. ಆದ್ರ ಬಾಹುಬಲಿ ಅವನನ್ನ ಬಿಡಾಕ್ ಹೋಗಾಕ್ ತಯಾರಿರಂಗಿಲ್ಲ. ಅಲ್ಲಿ ಮತ್ತ ಕೆಲವು ಫೈಟ್ ನಡಿತೈತ್ರಿ. ಫೈಟ್ ಒಳಗ ಹಂಗ ಮುಂದ್ ಫೈಟ್ ನಡೀತಾ ಇರ್ತೈತಿ. ಹಿಂದ ಕಟಪ್ಪ ಬಂದ ಆ ಒಬ್ಬ ಬಾಹುಬಲಿಗೆ ತನ್ನ ಬಾಹುಬಲಿ ತನ್ನ ಕತಿಯಿಂದನ ಬಾಹುಬಲಿಯನ್ನ ಕೊಲ್ತಾನು. ಇದನ್ನ ಕೇಳಿ ಯಾಕೆ ಹಿಂಗ್ ಮಾಡಿದಿ ಅತ್ ಸ್ವಲ್ಪ ಕೇಳೋದ್ರೊಳಗ ಏನ್ ಹೇಳ್ತಾನಪ್ಪ ಅಂದ್ರ ಕಟಪ್ಪ, ರಾಜಾಜ್ಞೆ ಇತ್ತು ನಿನ್ನ ಕೊಲ್ಲತ್ ಹೇಳಿ, ಅದ್ರ ಸಂಬಂಧ ರಾಜಾಜ್ಞೆ ಪಾಲಿಸುವುದು ನನ್ನ ಕರ್ತವ್ಯ ಇತ್ತು, ಅದಕ್ಕೆ ಕೊಲ್ಬೇಕಾತು ಅಂತ ಹೇಳ್ತಾನು. ನಮ್ಮ ತಾಯಿ ಅಥವಾ ಮಹಿಷ್ಮತಿಯನ್ನ ರಕ್ಷಣೆ ಮಾಡು ಅಂತ ಹೇಳಿ ಬಾಹುಬಲಿ ಹಂಗ ಕೂತಿರ್ತಾನು. ಒಂದು ವೀರಾವೇಶದಿಂದ ಸತ್ತಿರ್ತಾನು, ಆದ್ರನು ವೀರಾವೇಶದಿಂದ ಕೂತಿರ್ತಾನು. ಅವಾಗ ಬಂದಿರತಕ್ಕಂಥ ಬಲ್ಲಾಳ ಅಲ್ಲಿ ನಡೆಯೋದು ನಡೆದ ನಿಜವಾದ ವೃತ್ತಾಂತವನ್ನ ಹೇಳ್ತಾನು. ಅಂದ್ರ ಯಾವ ರೀತಿಯಾಗಿ ರಾಜಮಾತಾಗ ನೀ ನನ್ನ ಕೊಲ್ಲಾ ಕೊಲ್ಲಾಕ್ ಪ್ರಯತ್ನ ಮಾಡದೆ ಅಂತ ಹೇಳಿ ತಿಳಿಸಿ ಅವನನ್ನ ಕೊಲ್ಲಾಕ್ ಹಚ್ಚಿನಿ ಅನ್ನುವಂತ ಒಂದ್ ಮಾತು ಹೇಳ್ತಾಳು. ಹೇಳಿದ ಬಳಿಕ ಕಟಪ್ಪಗ್ ಶಾಕ್ ಆಕತಿ. ಈ ಕಡೆ ರಾತ್ರಿ ಇರ್ತತಿ. ರಾತ್ರಿ ಇದ್ದ ಬಳಿಕ ಎಲ್ಲಾ ಜನರಿಗೂ ಸ್ವಲ್ಪ ಗೊಂದಲ ಏನ್ ಶುರು ಆಕೈತಪ್ಪ ಅಂದ್ರೆ ಬಾಹುಬಲಿ ಸತ್ತಾನ ಅನ್ನೋ ಸುದ್ದಿ ಎಲ್ಲಾ ಕಡೆ ಹಬ್ಬಿ ಬಿಡ್ತೈತ್ರಿ. ಕಟಪ್ಪ ಇದ್ದವ ರಾಜಮಾತಾನ್ ಬಂದು ಬಂದ್ ಹೇಳ್ತಾನು, ನಾ ಬಾಹುಬಲಿನ ಕೊಂದು ಬಂದನು, ಇದ ತುವಾ ನೀನು ಆ ಬಾಹುಬಲಿ ರಕ್ತ ಅಂತ ರಾಜಮಾತಾ ಹೇಳ್ತಾನ್ರಿ. ಅವಾಗ ಹೇಳಿದ ಬಳಿಕ ರಾಜಮಾತಾ ಎಂದೂ ಮಾತಾಡಲ್ದ ಕಟಪ್ಪ ಬೇಯ್ತಾನ್ರಿ, ಇಲ್ಲ ಬಲ್ಲಾಳ ದೇವ, ಆ ಬಲ್ಲಾಳ ದೇವನ ಒಂದ್ ಷಡ್ಯಂತ್ರವನ್ನ ಕಂಡಿಡ್ಯಾಕ್ ನಿನಗಾಗ್ಲಿಲ್ಲ, ಒಂದು ಪ್ಲಾನ್ ಮಾಡ್ಕೊಂಡ ಆ ಬಾಹುಬಲಿನ ಕೊಲ್ಲಾಕ ನಿನ್ನ ಕಡೆನ ಕೊಲ್ಲಾಕ್ ಹಚ್ಚಿದ್ರು ಅಂತ ಹೇಳ್ತಾನು. ಇದರಿಂದ ಶಾಕ್ ಆಕತ್ರಿ ರಾಜಮಾತಾಗೂ ಕೂಡ. ದೇವಸೇನಾನು ಕೂಡ ಒಂದ್ ಗಂಡು ಮಗುವಿಗೆ ಜನ್ಮ ಕೊಟ್ಟಿರ್ತಾಳು, ಅವಳು ಕೂಡ ಅಲ್ಲೇ ಬಂದಿರ್ತಾಳ್ರಿ. ಅವಾಗ ಈ ಒಂದು ದುಃಖದ ಸಂದೇಶವನ್ನ ಎಲ್ಲರಿಗೂ ಹೇಳ್ಬೇಕಾಗಿರ್ತೈತಿ. ಹಂಗ ಆ ಸಣ್ಣ ಮಗುವನ್ನ ಕೂಡ ಈಗ ಕೊಲ್ಲ ಅಂತ ಹೇಳಿ ಬಲ್ಲಾಳ ರಾಜ ಕೂತ್ ಇರ್ತಾನು. ಅವಾಗ ಜನರ ಮುಂದೆ ಹೋಗಿ ಆ ಸಣ್ಣ ಮಗುವನ್ನ ತಗೊಂಡು ಏನ್ ಹೇಳ್ತಾಳಪ್ಪ ಅಂದ್ರ, ಬಾಹುಬಲಿ ಈಗ ಇಲ್ಲ, ಇನ್ನು ಮ್ಯಾಗ ಮುಂದಿನ ರಾಜ ಯಾರಪ್ಪ ಅಂದ್ರ ಈ ಏನ್ ಕೈಯಾಗ ಮಗು ಹಿಡ್ಕೊಂಡಿರ್ತಾಳ್ರಲ್ಲ ಅಮರೇಂದ್ರ ಬಾಹುಬಲಿ ಅಂತ ಹೇಳ್ತಾಳು. ಅವಾಗ ಜನರಿಗೆ ಎಲ್ಲರಿಗೂ ಖುಷಿ ಆಕತಿ. ಆದ್ರ ಅಲ್ಲಿ ಇರ್ತಕ್ಕಂಥ ಬಲ್ಲಾಳ ದೇವ ಇಷ್ಟೆಲ್ಲ ಮಾಡಿದ ಅವಂಗ ನಿನ್ನ ಜೀವಂತ ಹೆಂಗ್ ಬಿಡ್ತಾನ ಅಂತ ಹೇಳಿ ರಾಜಮಾತಾ ಹೇಳ್ತಾನು. ಅಷ್ಟ್ರೊಳಗೆ ಕಟಪ್ಪ ಏನ್ ಮಾಡ್ತಾನಪ್ಪ ಅಂದ್ರ ಆ ಸೈನಿಕರನ್ನ ತಡೆದ್ ನಿಂದ್ರಿಸ್ತಾನು. ತಡೆದ್ ನಿಂದ್ರಿಸಿದ ಬಳಿಕ ಈ ಕಡೆ ದೇವಸೇನಾಳನ್ನ ಕರ್ಕೊಂಡು ಹೋಗ್ಕುನು ಅನ್ನೋದ್ರೊಳಗೆ ದೇವಸೇನಾಗ ಹೋಗಕ್ ಆಗುದಿಲ್ಲ. ಅವಾಗ ಏನ್ ಮಾಡ್ತಾನಪ್ಪ ಅಂದ್ರ ಆ ಮಗುವನ್ನ ತಗೊಂಡು ರಾಜಮಾತಾ ಹೋಗಿಬಿಡ್ತಾಳು. ದೇವಸೇನಾ ಅಲ್ಲೇ ಉಳಿದ ಬಳಿಕ ಸ್ವಲ್ಪ ದೇವಸೇನ ಮ್ಯಾಗ ಬಲ್ಲಾಳ ರಾಜನ ಒಂದು ಮನಸ್ಸಿದ್ದ ಬಳಿಕ ಆಕಿನ ಬಂದಿ ಮಾಡ್ಕೊಂಡ ಅಲ್ಲೇ ಆ ರಾಜ್ಯದಾಗ ಇಟ್ಕೋತಾನ್ರಿ. ಇಲ್ಲಿಗೆ ಕತಿ ಮುಗದ ಪ್ರೆಸೆಂಟ್ ಆಗಿ ಕತಿ ಅಲ್ಲಿ ಬರ್ತತ್ರಿ. ಹಿಂಗಾಗಿ ಇಷ್ಟೆಲ್ಲ ಆತು ಅಂತ ಕಟಪ್ಪ ಹೇಳ್ತಾನ. ಹೇಳಿದ ಬಳಿಕ ಹೆಂಗ್ ಹೆಂಗ್ರ ಮಾಡಿ ಆ ರಾಜ್ಯವನ್ನ ಮತ್ತೆ ತಗೊಂಡ್ ಬರೋಣ ನಡ್ರಿ ಅಂತ ಹೇಳಿ ಹೊಳೆ ಹೋಗ್ತಾರ. ಯುದ್ಧವನ್ನ ಮಾಡಕಂತ ಹೇಳಿ ಆ ಒಂದು ಎಲ್ಲಾ ಸೈನ್ಯವನ್ನು ತಗೊಂಡ್ ಬರ್ತಾರ. ಬಂದ್ ಬಳಿಕ ಬಲ್ಲಾಳಿ ನೀವು ಸ್ವಲ್ಪ ಕನ್ಫ್ಯೂಸ್ ಏನಾಕತ್ತಪ್ಪ ಅಂದ್ರೆ ಬಾಹುಬಲಿ ರೀತಿಯ ಒಂದು ಮುಖ ನೋಡಿ ಶಾಕ್ ಆಕತ್ರಿ. ಶಾಕ್ ಆದ ಬಳಿಕ ತನ್ನ ಮಗನನ್ನು ಕೂಡ ಇಲ್ಲಿ ಕೊಂದಿರ್ತಾನ್ರಿ ಆ ಬಾಹುಬಲಿ ಮಗ ಅಮರೇಂದ್ರ ಬಾಹುಬಲಿ ಕೊಂದಿರ್ತಾನ್ರಿ ಬಲ್ಲಾಳನ ಮಗನ ಕಡೆ. ಇಷ್ಟೆಲ್ಲ ಆಗೋದ್ರೊಳಗಾಗಿ ಏನ್ ಆಗಿರ್ತೈತಪ್ಪ ಅಂದ್ರ ಮತ್ತ ಆ ಒಬ್ಬ ಬಲ್ಲಾಳ ರಾಜ ಏನ್ ಮಾಡ್ತಾನಂದ್ರ ಆ ದೇವಸೇನಾಳನ್ನ ಕರ್ಕೊಂಡು ಹೋಗ್ಬೇಕಂತ ಹೇಳಿ ಹಂಗ ಬರ್ತಾನು. ಈ ಕಡೆ ಯುದ್ಧ ನಡೆದಿರ್ತೈತಿ, ದೇವಸೇನಾಳನ್ನ ಕರ್ಕೊಂಡು ಹೋಗ್ಬೇಕಂತ ಮತ್ ಕುದುರೆ ಒಳಗ್ ಬರ್ತಾನು, ದೇವಸೇನಾಳನ್ನ ಕರ್ಕೋತಾನು. ಕರ್ಕೊಂಡ ಮತ್ತ ರಾಜ್ಯದೊಳಗ ಎಂಟ್ರಿ ಆಕತಿ. ಈ ಕಡೆ ಅಮರೇಂದ್ರ ಬಾಹುಬಲಿ ಅಂದ್ರೆ ಹೀರೋ ಬಂದ ಆ ಮನಿ ಆ ಒಂದು ಇದನ್ನ ಸೇರ್ಬೇಕಂತಿರ್ತಾನೋ. ಆದ್ರ ಅಷ್ಟ್ರೊಳಗಾಗಿ ಏನ್ ಆಕತಿಪ್ಪ ಅಂದ್ರೆ ಆ ಒಂದು ಗೇಟನ್ನ ಬಂದ್ ಮಾಡ್ತಾರ. ಒಂದ್ ಬಾಣ್ ಕೊಂಡಿರ್ತೈತಿ, ಅನ್ನೋದ್ರೊಳಗಾಗಿ ಎಲ್ಲರೂ ಸೇರಿ ಆ ಒಬ್ಬ ಹೀರೋನ ಅಲ್ಲಿ ರಕ್ಷಣೆ ಮಾಡ್ಕೊಂಡು ಹಿಂದ್ ಹೋಗ್ತಾರ. ಯಾವ ರೀತಿಯಾಗಿ ಹೆಂಗ್ರೆ ಮಾಡಿ ನನ್ನ ತಾಯಿನ ಉಳಿಸ್ಬೇಕಂತ ಹೋಗಿರ್ತಾನೋ. ಆದ್ರ ಕಟಪ್ ಏನ್ ಹೇಳ್ತಾನಪ್ಪ ಅಂದ್ರ ಬಾಹುಬಲಿ ಗತಿ ಯೋಚನೆ ಮಾಡು, ಹಂಗ ಹೋಗ್ಬೇಡ ಅಂತ ಹೇಳ್ತಾನು. ಆವಾಗ ಅರಮನೆಗೆ ಒಳಗೆ ಎಂಟ್ರಿ ಆಗ್ಬೇಕಪ್ಪ ಅಂದ್ರ ಅಲ್ಲೇ ಆಜು ಬಾಜು ಗಿಡ ಇರ್ತಾರ ಉದ್ದುದ್ದು. ಆ ಗಿಡಗಳಿಂದ ಒಬ್ಬ ಸ್ಪ್ರಿಂಗ್ ರೀತಿ ಯೂಸ್ ಮಾಡ್ಕೊಂಡ ಅರಮನೆ ಒಳಗ ಎಂಟ್ರಿ ಆಕಾರು. ಅಲ್ಲಿ ಯುದ್ಧ ನಡ್ಯಾಕ ಹತ್ತತಿ. ಯುದ್ಧ ಚಲೋ ಆಗ್ಬಿಡ್ದ ಹೆಂಗ್ರೆ ಮಾಡಿ ಈ ಒಂದು ದ್ವಾರ ಬಾಗಲವನ್ನ ತೆಗಿಬೇಕು ಅಂತ ಅಮರೇಂದ್ರ ಬಾಹುಬಲಿ ಅತಾನ್ರಿ. ಅವಾಗ ಒಂದ್ ಸುತ್ತಿಗೆಯನ್ನ ಕೊಡ್ತಾನ ಕಟಪ್ಪ. ಹೋಗಿ ಆ ದ್ವಾರ ಬಾಗಲವನ್ನು ತೆಗೆದ ಬಳಿಕ ಇಲ್ಲಿ ಅಮರೇಂದ್ರ ಬಾಹುಬಲಿ ಅಥವಾ ಕಟಪ್ಪನ ಸೈನ್ಯವು ಹೊಳ್ಳಿ ರಾಜ್ಯದ ಅರಮನ್ಯಾಗ ಎಂಟ್ರಿ ಆಕತ್ರಿ. ರಾಜ್ಯದೊಳಗೆ ಎಲ್ಲ ಸೈನ್ಯ ಎಂಟ್ರಿ ಆದ ಬಳಿಕ ಇಲ್ಲಿ ಮೊದಲ ರಾಜಮಾತಾ ಒಂದು ಯಾಗವನ್ನ ಏನ್ ಮಾಡಿರ್ತಾಳೋ, ತಲೆ ಮ್ಯಾಗ ಒಂದ್ ಬೆಂಕಿ ಕೆಂಡವನ್ನ ಇಟ್ಕೊಂಡು, ಅಂದ್ರೆ ಬುಟ್ಟಿ ಇರ್ತೈತಿ, ಬುಟ್ಟಿಯ ಒಳಗೆ ಬೆಂಕಿ ಕೆಂಡವನ್ನ ಇಟ್ಕೊಂಡು ಏನ್ ಯಾಗ ಮಾಡ್ತಿರ್ತಾಳೋ ಆ ಯಾಗವನ್ನ ಮತ್ತ ಈಗ ತಯಾರು ಮಾಡ್ತಾರೋ. ಈಗ ದೇವಸೇನ ಈ ಯಾಗವನ್ನ ಮಾಡಾಕ ತಯಾರಾಕಾಳ್ರಿ. ಅವಾಗ ಆ ಯಾಗವನ್ನ ಮುಗಿಸ್ಕೊಂಡ್ ಬರೋದ್ರೊಳಗಾಗಿ ಆ ಒಬ್ಬ ಬಲ್ಲಾಳ ರಾಜನನ್ನ ಈ ಒಂದು ಚಿತೆ ಮ್ಯಾಗ ಇಟ್ಟಿರ್ತನು ಹೋಗತ್ ಹೇಳಿ ಅಮರೇಂದ್ರ ಬಾಹುಬಲಿ ಹೇಳ್ತಾನ. ಈ ಕಡೆ ಬಲ್ಲಾಳ ರಾಜನು ಏನ್ ಹೇಳ್ತಾನಪ್ಪ ಅಂದ್ರ ನಿನ್ನ ಮಗನನ್ನು ಕೂಡ ಇಲ್ಲಿ ಕೊಲ್ತನು ಹೋಗತ್ ಹೇಳ್ತಾನ. ಅವಾಗ ಇಲ್ಲಿ ಬಲ್ಲಾಳಗ ಮತ್ತ ಈ ಕಡೆ ಅಮರೇಂದ್ರ ಬಾಹುಬಲಿಗೆ ಫೈಟ್ ಶುರು ಆಕತ್ರಿ. ಫೈಟ್ ಶುರು ಆದ ಬಳಿಕ ಅದ್ರೊಳಗೆ ಕೆಲವೊಂದಿಷ್ಟು ಅಮರೇಂದ್ರ ಬಾಹುಬಲಿನೂ ಬಡ್ಸೋತಾನು, ಈ ಕಡೆ ಬಲ್ಲಾಳ ರಾಜನು ಬಡ್ಸೋತಾನು. ಕೊನೆಗೆ ಫೈಟ್ ಒಳಗ ಏನಾಕೈತಪ್ಪ ಅಂದ್ರ ಅಮರೇಂದ್ರ ಬಾಹುಬಲಿ ವಿಜಯ ಮಾಡ್ತಾನು. ಈಗ ಯಾಗವನ್ನ ಪೂರ್ತಿ ಮಾಡೋದ್ರೊಳಗಾಗಿ ಆ ಒಬ್ಬ ಅಮರೇಂದ್ರ ಬಾಹುಬಲಿ ಹೇಳ್ದಂಗ ಆ ಒಂದ್ ಚಿತೆ ಮ್ಯಾಗ ಬಲ್ಲಾಳ ರಾಜನನ್ನ ಕುಂಡಿಸಿರ್ತಾನ. ಅಂದ್ರೆ ಅಲ್ಲೇ ಒಂದು ಕತ್ತಿಯನ್ನ ಚುಚ್ಚಿ ಆದ ಒಂದು ರಾಜ ಆ ಚಿತೆ ಮ್ಯಾಗ ಕುಂಡಿಸಿರ್ತಾಳ. ಆ ಕಡೆಯಿಂದ ಬಂದಾಕಿನ ಏನ್ ಮಾಡ್ತಾಳಪ್ಪ ಅಂದ್ರ ದೇವಸೇನ ಆ ಒಂದು ತಲೆ ಮ್ಯಾಗ ಇರುವಂತ ಒಂದು ಬುಟ್ಟಿ ಒಳಗ ಬೆಂಕಿ ಇರ್ತೈತಲ್ಲ, ಬೆಂಕಿ ಕೆಂಡ ಆ ಕಟ್ಟಿಗೆ ಒಳಗೆ ಸುರುತಾಳು. ಸುರಿದ ಬಳಕ ಬೆಂಕಿ ಹತ್ತತಿ. ಬೆಂಕಿ ಹತ್ತಿದ ಬಳಿಕ ಅಲ್ಲಿ ಬಳ್ಳಾಳ ರಾಜನ ಅಂತ್ಯ ಆಕತ್ರಿ. ದೇವಸೇನ ಇದ್ದಕ್ಕಿ ಈ ಅಮರೇಂದ್ರ ಬಾಹುಬಲಿಗೆ ಪಟ್ಟಾಭಿಷೇಕವನ್ನ ಮಾಡ್ತಾಳ. ಅಂದ್ರೆ ಮಹಿಷ್ಮತಿಯ ಸಾಮ್ರಾಜ್ಯವನ್ನ ರಾಜ ಆಗಿ ಅಮರೇಂದ್ರ ಬಾಹುಬಲಿ ಆಯ್ಕೆ ಆಕನ್ರಿ. ಆದ ಬಳಿಕ ಇಲ್ಲಿಗೆ ಈ ಮೂವಿ ಎಂಡ ಆಕತ್ರಿ. ನೋಡ್ರಲ್ಲ ಇಲ್ಲಿ ತನಕ ಮೂವಿ ಹೆಂಗ ಅನಿಸ್ತು? ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗ ಫೇಸ್ಬುಕ್ದಾಗ ನೋಡೋರು ಫಾಲೋ ಮಾಡ್ಕೊರಿ, ಯೂಟ್ಯೂಬ್ದಾಗ ನೋಡ್ಕೊಳ್ಳೋರು ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗಲ್ಲ ಎರಡು ಕಡೆ ಲೈಕ್ನು ಮಾಡ್ರಿ. ಭಾಳ ಇಷ್ಟ ಆಗಿತ್ತು ಅಂದ್ರೆ ಒಂದು ಕಮೆಂಟ್ ಒಂದು ಮಾಡ್ರಿ. ಮತ್ತೆ ಮತ್ತೆ ಮುಂದಿನ ರವಿವಾರ ಮತ್ತೊಂದು ಯಾವ್ದಾರ ಒಂದು ಮೂವಿ ಜೊತೆಗೆ ಮತ್ತೆ ಹಾಜರಿರ್ತಾನು. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ. ಇತರ ಲಿಂಕ್ಗಳನ್ನ ಹಂಗ ಡಿಸ್ಕ್ರಿಪ್ಷನ್ದಾಗ ಅಥವಾ ಎಂಡ್ ಸ್ಕ್ರೀನ್ಯಾಗ ಹಾಕಿರ್ತೈತಿ, ನೋಡ್ರಿ. ಎಲ್ರಿಗೂ ನಮಸ್ಕಾರ.